ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ 333 ಅಂದ್ರೆ 333 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ಈ ಒಂದು 333 ರುಪೀಸ್ ನ ನೀವು ಪೇ ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಅಂಡ್ ಈ ಒಂದು 333 ರುಪೀಸ್ಗೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ಆಫರ್ನ ನೀವು ಯುಟಿಲೈಸ್ ಮಾಡ್ಕೊಳ್ಳಿ. ಈ ಒಂದು ಆಫರ್ ಬಂದು ಬರೀ 2 ಡೇಸ್ ಮಾತ್ರ ಇರುತ್ತೆ. ಮತ್ತೆ ಇವತ್ತು ಮತ್ತೆ ನಾಳೆಗೆ ಮಾತ್ರ ಈ ಒಂದು 2 ಡೇಸ್ ಆಫರ್ನ ಕೊಟ್ಟಿರ್ತೀವಿ. ಸೊ ಈ ಒಂದು 2 ಡೇಸ್ ಆದ ನಂತರ ಯಾವುದೇ ರೀತಿ ಈ ಒಂದು ಆಫರ್ ಇರೋದಿಲ್ಲ. ಓಕೆ, ಸೊ ಇದ್ದಾಗ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋ ಯಾರಿಗ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ಆಲ್ರೆಡಿ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಸಂಬಂಧದಲ್ಲಿದ್ದೀರಾ, ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಕನೆಕ್ಷನ್ ಅಲ್ಲಿ ಇದ್ದಾರೆ, ನಿಮ್ ಜೊತೆಗೆ ಮಾತಾಡ್ತಿದ್ದಾರೆ ಅಂತ ಅಂದ್ರೆ this video is for you. And ಈ ಒಂದು ವಿಡಿಯೋ ಕಾನ್ಸೆಪ್ಟ್ ಏನಪ್ಪಾ ಅಂತ ಅಂದ್ರೆ, ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯಾವ ರೀತಿಯ ಅಭಿಪ್ರಾಯಗಳಿದಾವೆ, ಅವರ ಒಪಿನಿಯನ್ ಏನು ನಿಮ್ಮ ಮೇಲೆ, ನಿಮ್ಮ ಸಂಬಂಧದ ಮೇಲೆ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗಾಯ್ಸ್, ಇವಾಗ ನೋಡೋಣ. ಸೊ ನಿಮ್ಮ ಪ್ರೇಮಿಯ ಅಭಿಪ್ರಾಯ ಏನಿದೆ ನಿಮ್ಮ ಮೇಲೆ, ನಿಮ್ಮ ಸಂಬಂಧದ ಮೇಲೆ ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. Let's begin. Sorry. So bottom of the card Magician ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸೊ ಮೆಜಿಷಿಯನ್ ಇದೆ bottom of the card, and 8 of Wands ಇದೆ, 10 ಆಫ್ ಸೋರ್ಡ್ಸ್ ಇದೆ, 8 ಆಫ್ ಪೆಂಟಿಕಲ್ಸ್ ಇದೆ, 8 ಆಫ್ ಕಪ್ಸ್ ಇದೆ, the world card ಇದೆ, and we have Emperor. Okay, and 4 of Pentacles, ಅದ್ರ ಜೊತೆಗೆ 8 of Wands and 4 of Swords. So ಇಷ್ಟು ಕಾರ್ಡ್ಸ್ ಬಂದಿದೆ. ನಿಮ್ಮ ಮೇಲೆ ಯಾವ ರೀತಿಯ ಅಭಿಪ್ರಾಯಗಳಿದಾವೆ ಅನ್ನೋದನ್ನ ಇವಾಗ ಒನ್ ಬೈ ಒನ್ ತಿಳ್ಕೊಳ್ಳೋಣ. Okay, let's start. Okay guys, so ನನ್ಗೆ ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನಿಮ್ಮ ಮೇಲೆ ನಿಮ್ಮ ವ್ಯಕ್ತಿಗೆ ಯಾವ ರೀತಿಯ ಅಭಿಪ್ರಾಯಗಳಿದೆ, ಅವ್ರಿಗೆ ನಿಮ್ಮ ಸಂಬಂಧ ಅಂತ ಬಂದಾಗ, ನೀವು ಅಂತ ಬಂದಾಗ ಅವ್ರಿಗೆ ಯಾವ ರೀತಿ ಒಪಿನಿಯನ್ ಇದೆ ಅನ್ನೋದಾದ್ರೆ, ಈ ಒಂದು ಕನೆಕ್ಷನ್ ಅಲ್ಲಿ ಡೆಫಿನೆಟ್ಲಿ ತುಂಬಾನೇ ಸ್ಯಾಟಿಸ್ಫೈಡ್ ಅಲ್ಲಿ ಇದ್ದಾರೆ. ನೀವು ಅಂತ ಬಂದಾಗ, ನಿಮ್ಮ ಸಂಬಂಧ ಅಂತ ಬಂದಾಗ ತುಂಬಾನೇ ಇಂಟ್ರೆಸ್ಟ್, ಆಸಕ್ತಿ, ಪ್ರೀತಿ, ಪ್ರೇಮ, ಎಲ್ಲವೂ ಕೂಡ ಈ ಒಂದು ವ್ಯಕ್ತಿಗೆ ಇದೆ ಅಂತ ಹೇಳ್ಬೋದು. ಸೊ ನಿಮ್ಮ ಮೇಲೆ ತುಂಬಾನೇ ನಂಬಿಕೆ ಇದೆ, ಗೌರವ ಇದೆ, ಲವ್ ಇದೆ, ಕೇರಿಂಗ್ ಇದೆ, ಕೈಂಡ್ನೆಸ್ ಇದೆ, ಸಿಂಪತಿ ಇದೆ, ಎಂಪತಿ ಇದೆ. ಪ್ರತಿಯೊಂದು ಲವ್ ಆಫ್ ಮಿಕ್ಸ್ಚರ್ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗಿದೆ ಅಂತ ಹೇಳ್ಬೋದು. ಬಟ್ ಈ ಒಂದು ಕನೆಕ್ಷನ್ ಅಲ್ಲಿ ಅವ್ರಿಗೆ ಏನ್ ಫೀಲ್ ಆಗತ್ತೆ ಅಂದ್ರೆ, ಪ್ರತಿ ಸತಿನೂ ಕೂಡ ನಿಮ್ಮನ್ನ ನೋಡಿದಾಗ ಅವ್ರಿಗೆ ನಿಮ್ಮ ಮೇಲೆ ಗೌರವ ಹೆಚ್ಚಾಗ್ತಾ ಇದೆ, ಪ್ರೀತಿ ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ವರ್ಲ್ಡ್ ಕಾರ್ಡ್ ಇದೆ. ಸೊ ವರ್ಲ್ಡ್ ಕಾರ್ಡ್ ಇರೋದ್ರಿಂದ ಅವರ ಪ್ರಪಂಚ, ಅವರ ಒಂದು ಜಗತ್ತೇ ನೀವಾಗ್ಬಿಟ್ಟಿದ್ದೀರಾ. ಅವ್ರು ಯಾವತ್ತೂ ಕೂಡ ಯಾರನ್ನೂ ಕೂಡ ಬಿಲೀವ್ ಮಾಡಿ ಇಷ್ಟು ವರ್ಷಗಳ ಕಾಲ ಯಾವುದೇ ಒಂದು ವ್ಯಕ್ತಿಯ ಜೊತೆಗೆ ಅವರು ಬಿಲೀವ್ ಮಾಡಿರ್ಲಿಲ್ಲ ಅಥವಾ ರಿಲೇಶನ್ಶಿಪ್ ಅಲ್ಲಿ ಇರ್ಲಿಲ್ಲ. ಸೊ ಈ ಒಂದು ವ್ಯಕ್ತಿ for the first time this person is definitely thinking, ನನ್ನ ಜೀವನದಲ್ಲಿ ನೀವು ಸಿಕ್ಕಿರೋದು ನನ್ನ ಒಂದು ಭಾಗ್ಯ ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. And definitely this person feel very much happy. So ಯಾರು ಕೂಡ ಈ ಒಂದು ಕನೆಕ್ಷನ್ ಅಲ್ಲಿ ಪ್ರೀತಿ ಅಂತ ಬಂದಾಗ, ಸಂಬಂಧ ಅಂತ ಬಂದಾಗ ಪ್ರೈವಸಿ ಕೊಡಲ್ಲ, ಫ್ರೀಡಮ್ ಕೊಡಲ್ಲ. ಬಟ್ ನೀವು ಅವ್ರಿಗೆ ತುಂಬಾನೇ ಫ್ರೀಡಮ್ ಕೊಟ್ಟಿದ್ದೀರಾ, ಪ್ರೈವಸಿ ಕೊಟ್ಟಿದ್ದೀರಾ, ಯಾವ್ದು ಕೂಡ ನೀವು ರೆಸ್ಟ್ರಿಕ್ಟ್ ಮಾಡೋದಿಲ್ಲ. ನನ್ನ ಜೊತೆನೇ ಇರು ಅಥವಾ ನಾನ್ ಹೇಳ್ದಂಗೆ ಕೇಳು ಅಂತ ನೀವು ಯಾವ್ದು ಕೂಡ ಡಿಮಾಂಡ್ ಇಲ್ಲ. ಸೊ ಇದನ್ನೆಲ್ಲ ನೋಡಿದಾಗ ನನ್ನ ಒಂದು ವ್ಯಕ್ತಿ ಬೇರೆಯವ್ರ ತರ ಅಲ್ಲ, this person is definitely unique ಅಂತ ಅವ್ರಿಗೆ ಫೀಲ್ ಆಗುತ್ತೆ. ಯಾಕೆಂತಂದ್ರೆ ಅವರ ಸುತ್ತಮುತ್ತಲಿನ ಕೆಲವೊಂದು ರಿಲೇಶನ್ಶಿಪ್ ಗಳಲ್ಲಿ ಅವ್ರು ಎಷ್ಟು ಟಾಕ್ಸಿಕ್ ಆಗಿರ್ತಾರ ಅನ್ನೋದು ಅವ್ರಿಗೂ ಕೂಡ ಗೊತ್ತಿದೆ. ಸೊ ರಿಲೇಶನ್ಶಿಪ್ ಅಂತ ಬಂದಾಗ್ಲೇನೆ ಬರ್ಡನ್ ಅದು ಇದು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಒಂದು ವ್ಯಕ್ತಿ ಇದ್ರು. ಬಟ್ ನಿಮ್ಮನ್ನ ನೋಡಿದಾಗ, ನಿಮ್ಮ ಸಿಂಪ್ಲಿಸಿಟಿನ ನೋಡಿದಾಗ, ನೀವು ಎಷ್ಟು ಸಿಂಪಲ್ ಅನ್ನೋದು ಅವ್ರಿಗೆ ಗೊತ್ತಾದ್ಮೇಲೆ ಅವರು ನಿಮ್ಮನ್ನ ಲೈಫ್ ಪಾರ್ಟ್ನರ್ ಆಗಿ ಯಾಕೆ ಮಾಡ್ಕೋಬಾರ್ದು ಅನ್ನೋ ಒಂದು ಯೋಚನೆಗಳು ಆ ಒಂದು ವ್ಯಕ್ತಿಗೆ ಬಂದು ನಿಮಗೆ ಪ್ರಪೋಸ್ ಮಾಡಿ, ಆ ಒಂದು ನಿಟ್ಟಿನಲ್ಲಿ ನೋಡೋದಾದ್ರೆ ಈ ಒಂದು ವ್ಯಕ್ತಿ ನಿಮ್ಮ ಸಂಬಂಧದಲ್ಲಿ ಪ್ರತಿ ದಿನಾನೂ ಕೂಡ ಎಂಜಾಯ್ ಮಾಡ್ತಿದ್ದಾರೆ. ಪ್ರತಿ ದಿನಾನೂ ಕೂಡ ನಿಮ್ಮ ಜೊತೆಗೆ ನಿಮ್ಮ ಪ್ರೀತಿನಲ್ಲಿ ಇರೋದಕ್ಕೆ ಅವ್ರಿಗೆ ತುಂಬಾನೇ ಗ್ರೇಟ್ಫುಲ್ನೆಸ್ ಇದೆ ಅಂತ ಹೇಳ್ಬೋದು. ಯಾರು ಕೂಡ ಈ ಒಂದು ಕನೆಕ್ಷನ್ ಅಲ್ಲಿ ಹೆಲ್ಪ್ ಮಾಡೋದಾಗಿರ್ಲಿ ಅಥವಾ ಯಾವುದೇ ರೀತಿ ರೆಸ್ಟ್ರಿಕ್ಟ್ ಮಾಡೋದಾಗ್ಲಿ ಯಾರು ಕೂಡ ಮಾಡಲ್ಲ. ಬಟ್ ಲೈಕ್ ನೋ ಆತರ ಯಾರು ಬಿಡಲ್ಲ. ಬಟ್ ನೀವು ಅವ್ರನ್ನ ಎಷ್ಟು ನಂಬಿದ್ದೀರಾ, ಎಷ್ಟು ಬಿಲೀವ್ ಮಾಡಿದಿರಾ, ಎಷ್ಟು ಟ್ರಸ್ಟ್ ಮಾಡಿದ್ದೀರಾ ಅನ್ನೋದು ಅವ್ರಿಗೂ ಕೂಡ ಗೊತ್ತಿದೆ. And in the same time ಆ ಒಂದು ವ್ಯಕ್ತಿಗೆ ನೀವು ಎಷ್ಟು ಟೈಮ್ ಕೊಡಬೇಕು ಅನ್ನೋದು ಕೂಡ ನಿಮಗೆ ಗೊತ್ತಿದೆ. ಸೊ ಪ್ರತಿಯೊಂದೂ ಕೂಡ ನೀವು ನಿಭಾಯಿಸ್ತಾ ಇದ್ದೀರಾ. ಅದನ್ನ ಅವ್ರು ನೋಡಿದಾಗ ತುಂಬಾನೇ ಖುಷಿ ಪಡ್ತಾರೆ. ಯಾಕಂತಂದ್ರೆ ಮೇ ಬಿ ನಿಮ್ಮ ವ್ಯಕ್ತಿನ ಕಂಪೇರ್ ಮಾಡಿದ್ರೆ ನೀವು ತುಂಬಾನೇ ಬ್ಯುಸಿ ಇರ್ತೀರಾ, ನಿಮ್ಮ ಕರಿಯರ್ ಅಲ್ಲಿ ಆಗಿರ್ಬೋದು, ನಿಮ್ಮ ಜೀವನದಲ್ಲಿ ಆಗಿರ್ಬೋದು, you are be very busy. But still ಈ ಒಂದು ವ್ಯಕ್ತಿಗೋಸ್ಕರ ಟೈಮ್ ಕೊಡ್ತಾ ಇದ್ರ ಅಂಡ್ ಪ್ರತಿ ಸತಿ ನೀವು ಅವ್ರನ್ನ ಮೀಟ್ ಮಾಡ್ತಾ ಇದ್ರ, ಮಾತಾಡಿಸ್ತಾ ಇದ್ರ, ಪ್ರತಿ ಸತಿನೂ ಅವ್ರನ್ನ ಕೇಳ್ತೀರಾ, ನನ್ನ ಜೊತೆ ಸಂತೋಷವಾಗಿದ್ರ, ಖುಷಿಯಿಂದ ಇದ್ರ, ನನ್ನ ಜೊತೆಗಿರೋದಕ್ಕೆ ನಿಮ್ಗೆ ಏನ್ ಫೀಲ್ ಆಗ್ತಾ ಇದೆ ಅದೆಲ್ಲ ಹೇಳ್ಕೊಳ್ಳಿ ಅಂತಾನೂ ಕೂಡ ನಿಮ್ಮ ವ್ಯಕ್ತಿ ಹತ್ರ ನೀವು ಮಾತಾಡ್ತೀರಾ. ಇದನ್ನೆಲ್ಲ ನೋಡಿದಾಗ ನಿಮ್ಮಿಬ್ರ ಮಧ್ಯೆ ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇದೆ ಅನ್ನೋದಾದ್ರೆ ತುಂಬಾನೇ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಸೊ ಎಲ್ಲಾ ರಿಲೇಶನ್ಶಿಪ್ ಅಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ ಕೂಡ ಜಗಳ ತಪ್ಪಲ್ಲ. ಸೊ ಜಗಳನೂ ಕೂಡ ಇರುತ್ತೆ. ಬಟ್ ಸ್ಟಿಲ್ ನಿಮ್ಮ ಒಂದು ಪ್ರೀತಿ ಜೀವನದಲ್ಲಿ ಎಷ್ಟೇ ಕಿತ್ತಾಡಿ ಜಗಳ ಆಡಿ ಇನ್ನೇನ್ ಬಿಟ್ಟೋಗೋ ಲೆವೆಲ್ಗೆಲ್ಲ ಜಗಳ ಆಡ್ಬಿಡ್ತೀರಾ, ಬಟ್ ಸ್ಟಿಲ್ ಈ ಒಂದು ಕನೆಕ್ಷನ್ ಅಲ್ಲಿ you are coming back to your person and this person is coming back to you ಅಂತ ಅಂದ್ರೆ ನಿಮ್ಮಿಬ್ರ ಮಧ್ಯದ ಕಾಂಬಿನೇಷನ್ ಆಫ್ ಲವ್, ಕಾನ್ಫ್ಲಿಕ್ಟ್, ಜಗಳ, ಫೈಟಿಂಗ್ ಎಲ್ಲಾನು ಕೂಡ ಬ್ಲೆಂಡ್ನೆಸ್ ಇದೆ. ಸೊ ಅದೆಲ್ಲಾನು ನೋಡಿದಾಗ this person feel ನನ್ನ ವ್ಯಕ್ತಿ ಈ ಒಂದು ಜನ್ಮದಲ್ಲಿ ಇವ್ರು ಸಾಕಪ್ಪ ಅನ್ನೋ ಲೆವೆಲ್ಗೆ ಇದ್ದಾರೆ. ಸೊ ಇದು ಅವ್ರಿಗೆ ಕಾಣಿಸ್ತಾ ಇದೆ. ಸೊ ಫೋರ್ ಆಫ್ ಸೋರ್ಡ್ಸ್ ಇದೆ. ಸೊ ಅವ್ರು ಎಷ್ಟು ಬೇಜಾರಲ್ಲಿದ್ದಾರೆ, ಎಷ್ಟು ಕಷ್ಟದಲ್ಲಿದ್ದಾರೆ, ಅವ್ರು ಹೇಳಕ್ಕಿಂತ ಮುಂಚೆನೆ ನೀವು ಅವ್ರನ್ನ ಅರ್ಥ ಮಾಡ್ಕೋತೀರ. ಅವರ ಮೂಡ್ ಸ್ವಿಂಗ್ಸ್ ತುಂಬಾನೇ ಆಗ್ತಿರುತ್ತೆ. ಆ ಮೂಡ್ ಸ್ವಿಂಗ್ಸ್ ನ ಅರ್ಥ ಮಾಡ್ಕೊಂಡು ಆ ಒಂದು ವ್ಯಕ್ತಿಗೆ ನೀವು ಎಷ್ಟು ಸ್ಪೇಸ್ ಕೊಡ್ಬೇಕು ಅಷ್ಟು ಸ್ಪೇಸ್ ನ ಕೊಡ್ತೀರಿ. ಇದಕ್ಕೆ ಅವರು ತುಂಬಾನೇ ಖುಷಿ ಇದ್ದಾರೆ. ಅಂಡ್ ಏಟ್ ಆಫ್ ಪೆಂಟಿಕಲ್ಸ್ ಇದೆ. ಅವ್ರು ಎಷ್ಟೇ ಬ್ಯುಸಿ ಇದೀನಿ, ಅರ್ಥ ಮಾಡ್ಕೋ, ಇವತ್ತು ಕಾಲ್ ಮಾಡಕ್ಕಾಗಲ್ಲ, ಮೆಸೇಜ್ ಮಾಡೋದಿಕ್ಕಾಗಲ್ಲ ಅಂತ ಹೇಳಿದ್ರು ಕೂಡ you are not still pressuring on that person. ಈ ಒಂದ್ ವ್ಯಕ್ತಿನೂ ಕೂಡ ಇತ್ತೀಚೆಗೆ ಫೈನಾನ್ಷಿಯಲಿ ತುಂಬಾನೇ ಕೆಲಸ ಮಾಡ್ತಿರ್ಬೋದು, ಕರಿಯರ್ ಅಲ್ಲಿ ತುಂಬಾನೇ ಟ್ರಾವೆಲಿಂಗ್ ಮಾಡ್ತಿರ್ಬೋದು, ಅಥವಾ place to place this person is travelling and in the same time this person is busy in making money ಅಂತಾನು ಕಾಣಿಸ್ತಾ ಇದೆ. ಅವ್ರಿಗೆ ನೀವು ತುಂಬಾನೇ ಸ್ಪೇಸ್ ಕೊಟ್ಬಿಟ್ಟಿದ್ರ, ಟೈಮ್ ಕೊಟ್ಬಿಟ್ಟಿದ್ರ, ಏನೇ ಆದ್ರೂ ಕೂಡ ನನ್ನ ವ್ಯಕ್ತಿ ನನ್ನ ಜೊತೆಗಿರ್ತಾರೆ ಅನ್ನೋ ಒಂದು ಲೆವೆಲ್ಗೆ ನಿಮ್ಗೂ ನಂಬಿಕೆ ಇದೆ, ಅವ್ರಿಗೂ ನಂಬಿಕೆ ಇದೆ. ಅಂಡ್ ಏಟ್ ಆಫ್ ವಾಂಡ್ಸ್ ಇದೆ. ಇಲ್ಲಿ ಈಕ್ವಲ್ ಆದಂತ ಎಫರ್ಟ್ಸ್ ಕಾಣಿಸ್ತಾ ಇದೆ. ನಿಮ್ಮ ವ್ಯಕ್ತಿನೂ ಕೂಡ ಎಫರ್ಟ್ಸ್ ಹಾಕ್ತಿದ್ದಾರೆ, ನೀವು ಕೂಡ ಎಫರ್ಟ್ಸ್ ಹಾಕ್ತಿದ್ದಾರೆ. ಇದನ್ನೆಲ್ಲ ನೋಡಿದಾಗ we are made for each other ಅಂತ ಆಬ್ವಿಯಸ್ಲಿ ಅವ್ರಿಗೆ ಫೀಲ್ ಆಗುತ್ತೆ. And in the same time ಯಾವುದೇ ಕಾರಣಕ್ಕೂ ನೀವು ಫ್ರೆಂಡ್ ಜೊತೆ ಇದ್ದೀನಿ ಅಂತ ಹೇಳಿದಾಗ you don't pressurise the privacy. ಯಾಕಂತಂದ್ರೆ ನಿಮಗೆ ಆ ಒಂದು ಫ್ರೀಡಮ್ ಅವರು ಕೊಟ್ಟಿದ್ದಾರೆ, ನೀವು ಕೊಟ್ಟಿದ್ದೀರಾ. ಸೊ ಕೆಲವೊಬ್ರು ಇರ್ತಾರೆ like they feel very jealous on the friends. So ಯಾರನ್ನ ಮೀಟ್ ಮಾಡ್ತೀಯಾ, ಹುಡುಗಿ ಬರ್ತಾರ, ಹುಡುಗರು ಇರ್ತಾರ, ಅದೆಲ್ಲ ನಂಗೆ ತೋರ್ಸು, ನೀ ಯಾರ್ಯಾರಂತ ನಿನ್ ಪರಿಚಯ ಮಾಡ್ಸು, ಈ ರೀತಿ ಹೇಳುವಂತ ಕಾಲದಲ್ಲಿ you are not demanding them anything. So ನಿಮಗೆ ಆ ಒಂದು ಕ್ಲಾರಿಟಿ ಬಂದ್ಬಿಟ್ಟಿದೆ ಒಂದು ವ್ಯಕ್ತಿಗೆ, ನನಗಂತೂ ಈ ಒಂದು ವ್ಯಕ್ತಿ ಮೋಸ ಮಾಡೋದಿಲ್ಲ ಅನ್ನೋ ಒಂದು ಲೆವೆಲ್ಗೆ you are feeling ಅಂತ ಅಂದ್ರೆ ಈ ಒಂದು ವ್ಯಕ್ತಿ ನಿಮ್ಗೆ ಎಷ್ಟು ಕಂಫರ್ಟ್ ಮಾಡಿರ್ಬೋದು, ಎಷ್ಟು ಸೆಕ್ಯೂರ್ ಆಗಿ ನೋಡ್ಕೊಂಡಿರ್ಬೋದು, ಎಷ್ಟು ಪ್ರೀತಿ ಮಾಡಿರ್ಬೋದು, ಆ ಪ್ರೀತಿನ ನೀವು ಎಷ್ಟು ಎಕ್ಸ್ಪೀರಿಯನ್ಸ್ ಮಾಡಿರ್ಬೋದು ಅನ್ನೋದೆಲ್ಲಾನು ಕೂಡ ಇಲ್ಲಿ ಕಾಣಿಸ್ತಾ ಇದೆ. And definitely ten of swords, ಅವರ ಒಂದು ಟಫೆಸ್ಟ್ ಫೇಸ್ ಅಲ್ಲೂ ಕೂಡ ಅವರ ಜೊತೆಗಿದ್ದೀರಾ, ಅವರ ಕೈ ಹಿಡಿದಿದ್ದೀರಾ. ಇದನ್ನೆಲ್ಲ ನೋಡಿದಾಗ they feel ಯಾರು ಕೂಡ ಇವಾಗ ಫ್ರೆಂಡ್ಸ್ ಅಂತಾನೆ ಕಷ್ಟಕ್ಕೆ ಇರೋದಿಲ್ಲ, ಬಟ್ ನೀವು ಒಂದು ರಿಲೇಶನ್ಶಿಪ್ ಬರೋದಕ್ಕಿಂತ ಮುಂಚೆನೆ ಈ ಒಂದು ವ್ಯಕ್ತಿ ಕಷ್ಟಕ್ಕೆ ನೀವು ಆಗಿದ್ರ, ಟಫೆಸ್ಟ್ ಸೈಕಲ್ ಅಲ್ಲಿ ಅವರು ನಿಮ್ಮನ್ನ ಮೀಟ್ ಮಾಡಿದ್ರು, ಬಟ್ ಇವಾಗ್ಲೂ ಕೂಡ ನೀವು ಅವ್ರ ಜೀವನದಲ್ಲಿ ಇದ್ದೀರಾ ಅಂತ ಬಂದ್ರೆ ಅವ್ರಿಗೆ ಈಗ ಎಷ್ಟು ನಂಬಿಕೆ ಇದೆ, ಮದ್ವೆ ಆದ್ಮೇಲೆ ಅಥವಾ ನಾವ್ ಎಷ್ಟೇ ವರ್ಷ ಕಳೆದ್ರು ಕೂಡ ನನ್ನ ಕೈ ಬಿಡೋದಿಲ್ಲ, ನನ್ನ ಕೈ ಬಿಟ್ಟೋಗಲ್ಲ ನನ್ನ ವ್ಯಕ್ತಿ, ನನ್ನ ಕೈ ಯಾವಾಗ್ಲೂ ಹಿಡದೇ ಇರ್ತಾರೆ ಅನ್ನೋ ಲೆವೆಲ್ಗೆ ಈ ಒಂದು ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ. This person feel very much happy and this person feel amazing about you. So ಒಂದು ಲೈಫ್ ಪಾರ್ಟ್ನರ್ ಆಗಿ, ಒಂದು ಸಂಗಾತಿಯಾಗಿ, ಒಂದು ವೈಫ್ ಆಗಿ, ಒಂದು ಹಸ್ಬೆಂಡ್ ಆಗಿ, ಒಂದು ಲವರ್ ಆಗಿ ಏನೆಲ್ಲ ನೀವು ಮಾಡಬಹುದು ಅದೆಲ್ಲಾನು ಅಚ್ಚುಕಟ್ಟವಾಗಿ ನೀವು ನಿಭಾಯಿಸ್ತಾ ಇದ್ರ. ಇದೆಲ್ಲಾನು ನೋಡಿದಾಗ They feel ನಾನೊಂದು ಒಳ್ಳೆ ಚಾಯ್ಸ್ ನ ಮಾಡಿದ್ದೀನಿ ಅಂಡ್ ತುಂಬಾನೇ ನಾನು ಮಾಡಿರೋ ಚಾಯ್ಸ್ ಅಲ್ಲಿ ನಾನು ತುಂಬಾನೇ ಹ್ಯಾಪಿ ಆಗಿದ್ದೀನಿ. I hope ನನ್ನ ಮನೆಯಲ್ಲೂ ಕೂಡ ನಿಮ್ಮನ್ನ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದು ಕೂಡ ಅವ್ರಿಗೆ ಫೀಲ್ ಇದೆ. So definitely this person feel very much grateful. And ಈ ಒಂದು ಕನೆಕ್ಷನ್ ಅಲ್ಲಿ ಯಾವಾಗ್ಲೂ ಕೂಡ ಒಬ್ರಿಗೊಬ್ರು ಗೆಲ್ತಾನೆ ಇರ್ತೀರಾ. ಅಂಡ್ ಯಾಕೆಂತ ಅಂದ್ರೆ ಈ ಒಂದು ಕನೆಕ್ಷನ್ ಅಲ್ಲಿ it is an divine connection ಅಂತಲೂ ಕೂಡ ಕಾಣಿಸ್ತಾ ಇದೆ. ಯಾಕಂತಂದ್ರೆ ಏಟ್ ಆಫ್ ವಾಂಡ್ಸ್, ಎಂಪರರ್ ಮತ್ತೆ ಮೆಜಿಷಿಯನ್ ಇದೆ. ಸೊ ನಿಮ್ಮ ಪ್ರೀತಿ ಸಕ್ಸಸ್ ಆಗತ್ತೆ, ವಿಕ್ಟ್ರಿ ಆಗತ್ತೆ. This person feel you are a magician in their life. And ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ನೋಡಿದಾಗೆಲ್ಲಾನು ಕೂಡ ನನ್ನ ಒಂದು ಗುರಿಗೆ ಸಾಧನೆಯಾಗಿ ಬೆನ್ನೆಲುಬಾಗಿ ನಿಲ್ತಾರೆ ನನ್ನ ವ್ಯಕ್ತಿ. ಯಾವತ್ತೇ ಕಾರಣಕ್ಕೂ ನನ್ಗೆ ಅದಾಗಲ್ಲ ಇದಾಗಲ್ಲ ಅಂತ ಹೇಳೋದೇ ಇಲ್ಲ. ಅಂಡ್ ನೀವು ಯಾವುದೇ ಕಾರಣಕ್ಕೂ ಅವ್ರನ್ನ ಡಿಸಪಾಯಿಂಟ್ ಮಾಡೋದಿಲ್ಲ. You will encourage. So definitely ನೀವು ಅವ್ರನ್ನ ಎನ್ಕರೇಜ್ ಮಾಡ್ತಾರೆ. ಇದೆಲ್ಲ ನೋಡಿದಾಗ this person feel very much okay with you. Okay, Eight of Wands ಇದೆ. ಏನೇ ಇದ್ರೂ ಕೂಡ ನೀವು ತುಂಬಾನೇ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತೀರಾ, ಯಾವ್ದು ಕೂಡ ಮುಚ್ಚು ಮರೆ ಇಟ್ಕೊಳಲ್ಲ ಅಥವಾ ಏನು ಕೂಡ ಹೈಡ್ ಮಾಡಲ್ಲ ಅಥವಾ ಸೀಕ್ರೆಟ್ ಮೇಂಟೈನ್ ಮಾಡಲ್ಲ. ಸೊ ಇದೆಲ್ಲ ನೋಡಿದಾಗ this person is equally very grateful. ಯಾಕೆಂತ ಅಂದ್ರೆ ಸೊ ಏನೇ ಹೇಳಿದ್ರು ಅದ್ರಲ್ಲಿ ಬೈತಿರೋ ಬಿಡ್ತಿರೋ ಯಾವೆಲ್ಲಾನು ನೀವು ಓಪನ್ ಆಗಿ ಹೇಳ್ತೀರಾ, ಸ್ಟ್ರೈಟ್ ಫಾರ್ವರ್ಡ್ ಆಗಿ ಹೇಳ್ತೀರಾ, ಯಾವ್ದು ಕೂಡ ಪಾಲಿಶ್ಡ್ ಆಗಿ ನೀವು ಹೇಳೋದಿಲ್ಲ. ಇದೆಲ್ಲ ನೋಡಿದಾಗ ಇದೆಲ್ಲ ರೇರ್ ಕ್ವಾಲಿಟೀಸ್. ಓಕೆ, ಇದೆಲ್ಲ ನೋಡಿದಾಗ ತುಂಬಾ ರೇರ್ ಕ್ವಾಲಿಟೀಸ್. ಅಂಡ್ ಇವಾಗ್ಲೂ ಕೂಡ ಈ ಒಂದು ವ್ಯಕ್ತಿಗಳು ನನ್ನ ಜೊತೆಗೆ ಈ ರೀತಿ ಇದಾರೆ ಅಂತ ಅಂದ್ರೆ ನನ್ನ ಒಂದು ಸಂಬಂಧದಲ್ಲಿ ಎಷ್ಟು ಪ್ಯೂರ್ ಆಗಿ ನನ್ನ ವ್ಯಕ್ತಿ ಇದ್ದಾರೆ, ಎಷ್ಟು ಆನೆಸ್ಟಿ ಆಗಿದ್ದಾರೆ ಅನ್ನೋದು ಕೂಡ ಅವ್ರಿಗೆ ಫೀಲ್ ಆಗುತ್ತೆ. ಅಂಡ್ ಲಾಸ್ಟ್ ಕಾರ್ಡ್ ಎಂಪರರ್ ಇದೆ. ಸೊ ಎಂಪರರ್ ಇರೋದ್ರಿಂದ ತುಂಬಾನೇ ಸ್ಟ್ರಾಂಗ್, ಇಂಡಿಪೆಂಡೆಂಟ್, ಸ್ಟೆಬಿಲಿಟಿ. ಅಂಡ್ ನೀವು ಏನಾದ್ರೂ ಒಂದು ಯೋಚನೆ ಮಾಡಿದ್ರೆ ಅದ್ರಲ್ಲಿ ನೀವು ಆದಷ್ಟು ಬೇಗ ಗಿವ್ ಅಪ್ ಮಾಡೋದಿಲ್ಲ. You will fight for what you want ಅನ್ನೋದು ಕೂಡ ಅವ್ರಿಗೆ ಕ್ಲಾರಿಟಿ ಇದೆ ನಿಮ್ಮ ಮೇಲೆ ಅಂತ ಹೇಳ್ಬೋದು. ಇಷ್ಟೆಲ್ಲ ಒಂದು ಒಳ್ಳೆ ಅಭಿಪ್ರಾಯಗಳು ನಿಮ್ಮ ಮೇಲಿದೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.